ಟೈಮ್, ಸಮಯ, ಕಾಲ ಇದನ್ನೆಲ್ಲ ಕೇಳಿದಾಗ ನಿಮ್ಮ ತಲೆಯಲ್ಲಿ ಏನು ಬರುತ್ತೆ? ನಾವು ಶಾಲೆಗಳಲ್ಲಿ ಸಮಯದ ಬಗ್ಗೆ ಕಲಿಬೇಕಾದ್ರೆ ನಮಗೆಲ್ಲ ಹೇಳಿರೋ ಮಾತು ಟೈಮ್ is constant ಅಂತ. ಅಂದ್ರೆ ಟೈಮ್ ಒಂದು ನೇರವಾದ ಲೈನ್ನಲ್ಲಿ ಚಲಿಸುತ್ತೆ, ಕಳೆದು ಹೋದ ಸಮಯ ಮತ್ತೆ ಮರಳಿ ಬರಲ್ಲ ಅಂತ. ಆದ್ರೆ ಇದು ಸಂಪೂರ್ಣವಾಗಿ ನಿಜಾನಾ? ಇದ್ರ ಬಗ್ಗೆ ಸೈನ್ಸ್ ಏನ್ ಹೇಳುತ್ತೆ? ಪ್ರಖ್ಯಾತ ವಿಜ್ಞಾನಿ ನೋಬೆಲ್ ಲಾರಿಯೇಟ್ ಆಲ್ಬರ್ಟ್ ಐನ್ಸ್ಟೀನ್ ಅವರು ಕೊಟ್ಟ ಥಿಯರಿ ಆಫ್ ರಿಲೇಟಿವಿಟಿ ಏನ್ ಹೇಳುತ್ತೆ? ಹಿಂದೂ ಧರ್ಮ ಏನ್ ಹೇಳುತ್ತೆ? ಇದ್ರ ಬಗ್ಗೆ ನೀವು ತಿಳ್ಕೋಬೇಕಾ? ಹಾಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ವಿಜ್ಞಾನದ ಪ್ರಕಾರ ಟೈಮ್ ಟ್ರಾವೆಲ್. ತುಂಬಾ ಶತಮಾನಗಳ ತನಕ ವಿಜ್ಞಾನ ಪ್ರಪಂಚ ಟೈಮ್ ಅನ್ನು ಕಾನ್ಸ್ಟೆಂಟ್ ಅಂದರೆ ಸ್ಥಿರ ಅಂತ ಪರಿಗಣಿಸಿತ್ತು. ಐಸಾಕ್ ನ್ಯೂಟನ್ ಕೂಡ ಟೈಮ್ ಅನ್ನು ನಿಶ್ಚಲ ಅಂತಾನೆ ಭಾವಿಸಿದ್ರು. ಆದ್ರೆ ಜನರು ಕಲ್ಪನೆಗಳಲ್ಲಿ ಹಾಗೂ ಕತೆಗಳಲ್ಲಿ ಸಮಯದಲ್ಲಿ ಹಿಂದೆ ಮುಂದೆ ಚಲಿಸುವ ಪರಿಕಲ್ಪನೆ ಮಾಡಿದ್ರು. ಎಷ್ಟೋ ಧರ್ಮ ಗ್ರಂಥಗಳಲ್ಲಿ, ಮುಖ್ಯವಾಗಿ ಹಿಂದೂ ಪುರಾಣಗಳಲ್ಲಿ ಟೈಮ್ ಟ್ರಾವೆಲ್ನ ಕತೆಗಳನ್ನು ನಾವು ನೋಡಬಹುದು. ಆದ್ರೆ ಇದರ ಬಗ್ಗೆ ಪುಷ್ಟಿ ಕೊಟ್ಟಿದ್ದು ಹೆಚ್ ಜಿ ವೆಲ್ಸರ the time machine ಅನ್ನೋ ಪುಸ್ತಕ. ಹದಿನೆಂಟು ನೂರ ತೊಂಬತ್ತೈದರಲ್ಲಿ ಪ್ರಕಟವಾದ ಈ ಪುಸ್ತಕದಲ್ಲಿ ಟೈಮ್ ಮಷೀನ್ ಅನ್ನೋ ಯಂತ್ರದಿಂದ ಸಮಯದಲ್ಲಿ ಹಿಂದಕ್ಕೂ ಮುಂದಕ್ಕೂ ಚಲಿಸಬಹುದು ಎಂದು ಬರೆದಿದ್ದರು. ಆದ್ರೆ ಇದಕ್ಕೆ ಸಾಕ್ಷಿ ಪುರಾವೆಗಳು ಇರಲಿಲ್ಲ. ಹೀಗಾಗಿ ಟೈಮ್ ಟ್ರಾವೆಲ್ ಒಂದು ಕಲ್ಪನೆಯಾಗಿಯೇ ಉಳಿಯಿತು. ಆದರೆ ಈ ವಿಷಯದ ಮೇಲೆ ತುಂಬಾ ಚಲನಚಿತ್ರಗಳು ಬಂದವು. ಟೈಮ್ ಟ್ರಾವೆಲ್ನ ಬಗ್ಗೆ ಇದ್ದ ನಂಬಿಕೆ ಬದಲಾಗಿದ್ದು ಆಲ್ಬರ್ಟ್ ಐನ್ಸ್ಟೀನ್ ಅವರು ಕೊಟ್ಟ ಥಿಯರಿ ಆಫ್ ರಿಲೇಟಿವಿಟಿ ಅನ್ನೋ ಸಿದ್ಧಾಂತದಿಂದ. ಸಾಪೇಕ್ಷತಾ ಸಿದ್ಧಾಂತ. ಟೈಮ್ is constant ಅಂದ್ರೆ ಟೈಮ್ ಎಲ್ಲರಿಗೂ ಒಂದೇ ರೀತಿ ಇರುತ್ತೆ ಅಂತ ಪ್ರಪಂಚ ನಂಬಿತ್ತು. ಭೂಮಿಯ ಮೇಲಿರೋ ವ್ಯಕ್ತಿಗೂ ಚಂದ್ರನ ಮೇಲಿರೋ ವ್ಯಕ್ತಿಗೂ ದೂರದ ಆಂಡ್ರೋಮೆಡಾ ಗ್ಯಾಲಕ್ಸಿನಲ್ಲಿರುವವನಿಗೂ ಟೈಮ್ ಒಂದೇ ತರಹ ಚಲಿಸುತ್ತೆ ಅಂತ ಫಿಸಿಕ್ಸ್ ಹೇಳುತ್ತೆ. ಆದರೆ ಆಲ್ಬರ್ಟ್ ಐನ್ಸ್ಟೀನ್ ಇದಕ್ಕೆ ವ್ಯತಿರಿಕ್ತವಾಗಿ ತಮ್ಮ ಥಿಯರಿ ಆಫ್ ರಿಲೇಟಿವಿಟಿ ಸಿದ್ಧಾಂತ ಕೊಡ್ತಾರೆ. ಐನ್ಸ್ಟೀನ್ನ ಪ್ರಕಾರ ಬೆಳಕಿನ ವೇಗದಲ್ಲಿ ನಾವು ಚಲಿಸಿದರೆ ನಮಗೆ ಸಮಯ ನಿಂತು ಹೋದಂತೆ ಭಾಸವಾಗುತ್ತೆ. ಆದ್ರೆ ಹೊರಗಿಂದ ನಮ್ಮನ್ನ ನೋಡ್ತಾ ಇರೋ ವ್ಯಕ್ತಿಗೆ ಸಮಯ ಮೊದಲಿನಂತೆ ಇರುತ್ತೆ. ಇದರ ಅರ್ಥ ಸಮಯದ ವೇಗದಲ್ಲಿ ಚಲಿಸುತ್ತಿರುವ ನಮಗೆ ಕಾಲ ತುಂಬಾ ನಿಧಾನವಾಗಿ ಕಳೆಯುತ್ತೆ. ಇದೇ ಸಿದ್ಧಾಂತದ ಮೇಲೆ ಕ್ರಿಸ್ಟೋಫರ್ ನೋಲನ್ ಅನ್ನೋ ಹಾಲಿವುಡ್ನ ಮಹಾನ್ ನಿರ್ದೇಶಕ ಇಂಟರ್ಸ್ಟೆಲ್ಲಾರ್ ಅನ್ನೋ ಚಿತ್ರ ನಿರ್ಮಾಣ ಮಾಡ್ತಾರೆ. ಇದರಲ್ಲಿ ಕಥಾನಾಯಕ ಒಂದು ಬ್ಲ್ಯಾಕ್ ಹೋಲ್ನ ಹತ್ತಿರ ಇರುವ ಗೃಹಕ್ಕೆ ಬೆಳಕಿನ ವೇಗದಲ್ಲಿ ಚಲಿಸುತ್ತಾ ಹೋಗ್ತಾನೆ. ಬ್ಲ್ಯಾಕ್ ಹೋಲ್ನ ಶಕ್ತಿಶಾಲಿ ಗುರುತ್ವಾಕರ್ಷಣೆಯಿಂದ ಅವನಿಗೆ ಸಮಯ ತುಂಬಾ ನಿಧಾನವಾಗಿ ಹೋಗುತ್ತೆ.
ಆ ಗ್ರಹದ ಮೇಲೆ ಬರೀ ಮೂರು ಗಂಟೆಗಳನ್ನು ಕಳೆದು ಅವನು ಭೂಮಿಗೆ ಬಂದಾಗ ಭೂಮಿಯಲ್ಲಿ ಇಪ್ಪತ್ತೇಳು ವರ್ಷಗಳು ಕಳೆದು ಹೋಗಿರುತ್ತೆ. ಇದನ್ನೇ ಟೈಮ್ ಟ್ರಾವೆಲ್ ಅನ್ನೋದು. ಆದರೆ ಈ ಸಿದ್ಧಾಂತದ ಪ್ರಕಾರ ಬೆಳಕಿನ ವೇಗದಲ್ಲಿ ಚಲಿಸಿದರೆ ಸಮಯದಲ್ಲಿ ಮುಂದಕ್ಕೆ ಹೋಗಬಹುದೇ ಹೊರತು ಹಿಂದಕ್ಕೆ ಬರೋ ಪ್ರಮೇಯವಿಲ್ಲ. ಇದು ಥಿಯೋರೆಟಿಕಲ್ ಫಿಸಿಕ್ಸ್. ಪ್ರಸ್ತುತ ಬೆಳಕಿನ ವೇಗದಲ್ಲಿ ಚಲಿಸುವ ಸಾಮರ್ಥ್ಯ ನಮಗಿಲ್ಲ. ಹೀಗಾಗಿ ಈ ಸಿದ್ಧಾಂತವನ್ನು ಪ್ರಾಯೋಗಿಕವಾಗಿ ದೃಢಪಡಿಸಲು ಆಗುವುದಿಲ್ಲ. ಆದರೆ ಈ ಸಿದ್ಧಾಂತದಿಂದ time dilation, space time, time ಟ್ರಾವೆಲ್ನಂಥ ಪರಿಕಲ್ಪನೆಗಳು ವಿಜ್ಞಾನ ಪ್ರಪಂಚಕ್ಕೆ ಸಿಕ್ತು. ಟೈಮ್ is relative ಅಂತ ಸಾಬೀತಾಯಿತು. ಹಿಂದೂ ಪುರಾಣಗಳಲ್ಲಿ ಟೈಮ್ ಟ್ರಾವೆಲ್. ಇಪ್ಪತ್ತನೇ ಶತಮಾನದಲ್ಲಿ ಜಗತ್ತಿಗೆ ಸಮಯ ಎಲ್ಲರಿಗೂ ನಿರ್ದಿಷ್ಟ ಅಲ್ಲ, ಅದು ವಿವಿಧ ಪ್ರಪಂಚಗಳಿಗೆ ಸಾಪೇಕ್ಷ, ಅಂದರೆ ರಿಲೇಟಿವ್ ಆಗಿರುತ್ತೆ ಅಂತ ಗೊತ್ತಾಗುತ್ತೆ. ಆದರೆ ನಮ್ಮ ಹಿಂದೂ ಜ್ಞಾನ ಸಂಸ್ಕೃತಿಯಲ್ಲಿ ಟೈಮ್ ಡೈಲೇಷನ್ ಅನ್ನು ಒಂದು ಕಥೆಯಿಂದ ವಿವರಿಸಲಾಗಿದೆ. ಈ ಕತೆ ಕುಶಸ್ಥಳಿಯ ರಾಜ ಕಕುದ್ಮಿ ಹಾಗೂ ಅವರ ಮಗಳು ರೇವತಿಯದು. ಕಕುದ್ಮಿ ತಮ್ಮ ಮಗಳಾದ ರೇವತಿಗೆ ಮದುವೆ ಮಾಡಲು ವರನನ್ನು ಹುಡುಕ್ತಾ ಇರ್ತಾರೆ. ಪ್ರಪಂಚವನ್ನೆಲ್ಲ ಸುತ್ತಿದರೂ ಅವರ ಮನಸ್ಸಿಗೆ ಒಪ್ಪುವ ಯಾವ ವರನೂ ಸಿಗೋದಿಲ್ಲ. ಹೀಗಾಗಿ ಅವರು ತಮ್ಮ ಮಗಳೊಂದಿಗೆ ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಅವರಲ್ಲಿ ಹೋದಾಗ ಬ್ರಹ್ಮದೇವ ಗಂಧರ್ವರ ಸಂಗೀತವನ್ನು ಕೇಳ್ತಾ ಇರ್ತಾರೆ. ಬ್ರಹ್ಮದೇವನನ್ನು ಅಡ್ಡಿಪಡಿಸಬಾರದೆಂದು ಇಬ್ಬರು ಸಂಗೀತ ಮುಗಿಯುವ ತನಕ ಕಾಯ್ತಾರೆ. ಸಂಗೀತ ಮುಗಿದ ಮೇಲೆ ಬ್ರಹ್ಮದೇವನಲ್ಲಿ ತಮ್ಮ ಪ್ರಾರ್ಥನೆ ಇಡ್ತಾರೆ. ಆಗ ಬ್ರಹ್ಮದೇವ ನಕ್ಕು, ಬ್ರಹ್ಮಲೋಕದಲ್ಲಿ ಸಮಯ ತುಂಬಾ ಭಿನ್ನವಾಗಿ ವರ್ತಿಸುತ್ತೆ. ಈಗಾಗಲೇ ಭೂಮಿಯ ಮೇಲೆ ಇಪ್ಪತ್ತೇಳು ಚಾತುರ್ಯುಗಗಳು ಕಳೆದು ಹೋಗಿ ನಿಮ್ಮ ಸಂಬಂಧಿಕರು, ಬಂಧು ಬಾಂಧವರು, ಸ್ನೇಹಿತರೆಲ್ಲ ನಶಿಸಿ ಹೋಗಿದ್ದಾರೆಂದು ಹೇಳುತ್ತಾರೆ. ಇದರಿಂದ ದಿಗ್ಭ್ರಾಂತನಾದ ಕಕುದ್ಮಿ ಹಾಗೂ ರೇವತಿ ವ್ಯಥಿಸುತ್ತಾರೆ. ಆದರೆ ಇವರ ದುಃಖವನ್ನು ಕಂಡ ಬ್ರಹ್ಮದೇವ ರೇವತಿಗೆ ಶ್ರೀಕೃಷ್ಣನ ಅಣ್ಣ ಬಲರಾಮನನ್ನು ವರಿಸುವಂತೆ ವರ ನೀಡ್ತಾರೆ. ಮರಳಿ ಭೂಮಿಗೆ ಬಂದ ಕಕುದ್ಮಿ ಮಹರ್ಷಿ ಹಾಗೂ ರೇವತಿಗೆ ಪರಮಾಶ್ಚರ್ಯವಾಗುತ್ತೆ. ಕೆಲವೇ ಹೊತ್ತಿನ ಹಿಂದೆ ಇವರು ಬಿಟ್ಟು ಹೋಗಿದ್ದ ಭೂಮಿ ಈಗ ಪರಿಪೂರ್ಣವಾಗಿ ಬದಲಾಗಿರುತ್ತೆ. ಭಗವತ್ ಪುರಾಣದಲ್ಲಿ ಬರುವ ಈ ಪ್ರಸಂಗ ಐದು ಸಾವಿರ ವರ್ಷಗಳ ಹಿಂದೆ ಟೈಮ್ ಡೈಲೇಷನ್ ಅಂದರೆ ಸಮಯ ವಿಸ್ತರಣೆ ಹಾಗೂ ಸಂಕುಚಿತ ಆಗುವುದರ ಬಗ್ಗೆ ಕಥೆಯ ಮೂಲಕ ವಿವರಿಸಿತ್ತು. ಇನ್ನೊಂದು ಕತೆ ಕಾಕಭೂಷಂಡಿ ಅನ್ನೋ ಅಲೌಕಿಕ ಜೀವಿಯದ್ದು. ಭೂಷಂಡಿ ಅನ್ನೋ ಬ್ರಾಹ್ಮಣನಾಗಿ ಹುಟ್ಟಿದ್ದ ಈ ಯುವಕ ಲೋಮಸ ಮಹರ್ಷಿಯ ಶಾಪದಿಂದ ಕಾಗೆಯಾಗಿ ಬದಲಾಗ್ತಾನೆ. ಆದರೆ ಇವನ ವಿನಮ್ರತೆ ಹಾಗೂ ಭಕ್ತಿಗೆ ಮೆಚ್ಚಿದ ಶ್ರೀರಾಮ ಅಮರತ್ವ ಹಾಗೂ ಸಮಯ ಮತ್ತು ಬ್ರಹ್ಮಾಂಡಗಳನ್ನು ಮೀರಿ ಚಲಿಸುವ ವರ ನೀಡ್ತಾರೆ. ಹೀಗೆ ಈ ಕಾಕಭೂಷಂಡಿ ಹನ್ನೊಂದು ಬಾರಿ ರಾಮಾಯಣವನ್ನು ಹಾಗೂ ಹದಿನಾರು ಬಾರಿ ಮಹಾಭಾರತವನ್ನು ನೋಡ್ತಾನೆ. ಆದರೆ ಪ್ರತಿ ಬಾರಿಯೂ ಇವನಿಗೆ ಬೇರೆಯದೇ ಸಂದರ್ಭಗಳು ಕಾಣುತ್ತದೆ. ಈ ಕತೆ ನಮಗೆ ಸಮಯದ ಪರಿಧಿಗೆ ಮೀರಿ ಚಲಿಸುವ ಈ ಫೋರ್ತ್ ಡೈಮೆನ್ಷನಲ್ ಕ್ರಿಯೇಚರ್ ಬಗ್ಗೆ ತಿಳಿಸುತ್ತೆ.
ನಮ್ಮ ವೇದ ಪುರಾಣಗಳ ಬಗ್ಗೆ ಅವಹೇಳನ ಮಾಡೋ ಎಷ್ಟೋ ಜನರನ್ನ ನೀವು ನೋಡಿರ್ತೀರ. ಇದೆಲ್ಲ ಜನರನ್ನ ಮೂರ್ಖ ಮಾಡೋಕಂತ ರಚಿಸಿರೋ ಕಟ್ಟುಕತೆಗಳು ಅಂತ ಪುರಾಣಗಳನ್ನ ದೂಷಿಸೋರನ್ನು ಕೂಡ ನೋಡಿರ್ತೀರ. ಆದರೆ ಈ ಪೂರ್ವಾಗ್ರಹ ಪೀಡಿತ ಮಾನಸಿಕತೆಯಿಂದ ಹೊರಬಂದು ನಮ್ಮ ವೇದ ಪುರಾಣಗಳನ್ನು ಪುನರಾವರ್ತಿಸಿ ಮತ್ತು ಪುನರ್ ಪರಿಶೀಲನೆ ಮಾಡಿದರೆ ಮನುಷ್ಯನ ಭೌತಿಕ ಸಾಮರ್ಥ್ಯಕ್ಕೆ ಮೀರಿರೋ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಅಲ್ವಾ?